ಈ ಪತ್ರಿಕಾಗೋಷ್ಠಿಗೆ ನಮ್ಮೆಲ್ಲ ಮಾಧ್ಯಮ ಸ್ನೇಹಿತರನ್ನ ಮತ್ತೊಮ್ಮೆ ಆತ್ಮೀಯವಾಗಿ ಸ್ವಾಗತ ಮಾಡ್ತಾ, ಈ ಪತ್ರಿಕಾಗೋಷ್ಠಿಯಲ್ಲಿ ಪ್ರಮುಖವಾಗಿ ಮೂರು ಅಂಶಗಳನ್ನು ನಮ್ಮ ಮುಖಂಡರುಗಳು ನಾವು ಮಾ ಚರ್ಚೆ ಮಾಡ್ತೀವಿ. ಮೊದಲನೇದಾಗಿ, ಮೊನ್ನೆ ನಮ್ಮ ಗೌರವಾನ್ವಿತ ಮಂಡ್ಯ ಜಿಲ್ಲಾ ರೈತ ಹಿತರಕ್ಷಣಾ ಸಮಿತಿಯವರು ಕೆಲವು ವಿಚಾರವನ್ನು ಮೈಶುಗರ್ ಕಾರ್ಖಾನೆ ಸಂಬಂಧಪಟ್ಟಂಗೆ ತಮ್ಮಗಳ ಜೊತೆ ಚರ್ಚೆ ಮಾಡಿ ಕೆಲವೊಂದು ಶಂಕಾಸ್ಪದ ಶಂಕಾಸ್ಪದ ಭಾವನೆಗಳನ್ನು ವ್ಯಕ್ತಪಡಿಸಿದ್ದಾರೆ. ಅದಕ್ಕೆ ಸಂಬಂಧಪಟ್ಟಂಗೆ ನಾವು ಸ್ಪಷ್ಟೀಕರಣ ಕೊಡ್ತೀವಿ. ಜೊತೆಗೆ ನಿನ್ನೆ ನಾಗಮಂಗಲದ ಮಾಜಿ ಶಾಸಕರಾದ ಸುರೇಶ್ ಗೌಡ ಅವರು ಕೆಲವು ಅನಗತ್ಯವಾದ ಚರ್ಚೆಯನ್ನು ಮಾಧ್ಯಮದ ಮೂಲಕ ಮಾಡೋದ್ರ ಮೂಲಕ ಮತ್ತೆ ಮತ್ತೆ ಸ್ಪಷ್ಟೀಕರಣ ಕೊಟ್ಟರೂ ಕೂಡ ಅದನ್ನೇ ಹೇಳೋದ್ರ ಮೂಲಕ ಹೇಳ್ತಾ ಇರುವಂಥದ್ದನ್ನು ಸಮ ಮಾಡ್ತೀವಿ. ಜೊತೆಗೆ ಮೊನ್ನೆ ನಡೆದಂಥ ಕರ್ನಾಟಕ ರಾಜ್ಯದ ವಿಧಾನಸಭಾ ಇತಿಹಾಸದಲ್ಲಿ ನಡೆದಿರ್ತಕ್ಕಂಥ ಕೆಲವೊಂದು ಸಾಂವಿಧಾನಿಕವಾದ ವಿಚಾರ ನಡೆದ ಸಂಬಂಧಪಟ್ಟಂಗೂ ಕೂಡ ತಮ್ಮೆದುರುಗಡೆ ಇವತ್ತು ಚರ್ಚೆ ಮಾಡಲಿಕ್ಕೆ ನಮ್ಮೆಲ್ಲ ಮುಖಂಡರುಗಳು ಆಗಮಿಸಿದ್ದೀವಿ. ಮತ್ತೊಮ್ಮೆ ತಮ್ಮೆಲ್ಲರನ್ನ ಆತ್ಮೀಯವಾಗಿ ಸ್ವಾಗತಿಸ್ತಾ, ಮೈಸೂರು ಸಕ್ಕರೆ ಕಾರ್ಖಾನೆಯನ್ನು ಮೊನ್ನಿನ ಪತ್ರಿಕಾಗೋಷ್ಠಿಯಲ್ಲಿ ಖಾಸಗೀಕರಣದ ಹುನ್ನಾರವೇ ಅಂತಕ್ಕಂಥದ್ದನ್ನು ಪ್ರಶ್ನೆ ಎತ್ತಿದ್ದಾರೆ. ದಯಮಾಡಿ ತಮ್ಮ ಮೂಲಕ ಜಿಲ್ಲೆಯ ಎಲ್ಲ ರೈತ ಬಂಧುಗಳಿಗೆ ಮತ್ತು ನಮ್ಮ ರೈತ ಹಿತರಕ್ಷಣಾ ಸಮಿತಿಯವರಿಗೆ ಹೇಳಲಿಕ್ಕೆ ಬಯಸ್ತೀನಿ, ಯಾವುದೇ ಕಾರಣಕ್ಕೂ ನಮ್ಮ ಸರ್ಕಾರ ಆ ನಿಟ್ಟಿನಲ್ಲಿ ಅಪ್ಪಿತಪ್ಪಿನೂ ಆಲೋಚನೆ ಮಾಡಿಲ್ಲ, ಮಾಡುವುದಿಲ್ಲ ಅಂತಕ್ಕಂಥದ್ದನ್ನು ನಾನು ದಾಖಲೆ ಸಮೇತ ತಮಗೆ ಹೇಳ್ತಾ ಇದ್ದೀನಿ. ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ನಮ್ಮ ಸರ್ಕಾರ ಆದ ತಕ್ಷಣ ಐವತ್ತು ಕೋಟಿ ರೂಪಾಯಿನ ಮೈಸೂರು ಸಕ್ಕರೆ ಕಾರ್ಖಾನೆಯನ್ನು ನಡೆಸಲಿಕ್ಕೆ ಒಂದು ಶಕ್ತಿಯನ್ನು ಪ್ರಥಮವಾಗಿ ಕೊಡೋದ್ರ ಮೂಲಕ ಎರಡು ಲಕ್ಷದ ನಲವತ್ತೊಂದು ಸಾವಿರ ಟನ್ನು ಕಳೆದ ಎಂಟು ಹತ್ತು ವರ್ಷಗಳಿಂದ ಹರಿದೇ ಇರುವಂಥ ನಮ್ಮ ಕಾರ್ಖಾನೆಯನ್ನು ನಡೆಸಲಿಕ್ಕೆ ಅವಕಾಶ ಮಾಡಿಕೊಟ್ರು. ಅದಾದ ನಂತರ ನಮ್ಮ ಮುಖ್ಯಮಂತ್ರಿಗಳು, ನಮ್ಮ ಉಸ್ತುವಾರಿ ಸಚಿವರು, ನಮ್ಮ ಸಕ್ಕರೆ ಸಚಿವರು, ನಮ್ಮೆಲ್ಲ ಶಾಸಕರ ಒತ್ತಾಯದ ಮೇರೆಗೆ ಐವತ್ತು ಮೂರು ಕೋಟಿ ರೂಪಾಯಿ ವಿದ್ಯುತ್ ಬಿಲ್ಲನ್ನು ಮನ್ನಾ ಮಾಡೋದ್ರ ಮೂಲಕ ಮತ್ತೊಮ್ಮೆ ಆರ್ಥಿಕ ಶಕ್ತಿ ತುಂಬಿದ್ರು. ನಾವು ವೇಜ್ ಬೋರ್ಡು ಮತ್ತು ಆ ಬೆಂಗಳೂರು ಆಸ್ತಿಯನ್ನು ನಾವು ಸಂಪೂರ್ಣವಾಗಿ ಆ ಓ ಟಿ ಎಸ್ ಸೆಟ್ಲ್ಮೆಂಟ್ ಮಾಡೋದು ಮತ್ತು ಹೊಸ ಟರ್ಬೈನ್ ಹಾಕೋದು ಎಲ್ಲ ಸಂಬಂಧಪಟ್ಟಂಗೆ ಸುಮಾರು ಹತ್ತು ಕೋಟಿಯನ್ನು ನಾವೇನು ವೆಚ್ಚ ಮಾಡಿದ್ವಿ ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ, ಇಪ್ಪತ್ತೈದು ಇಪ್ಪತ್ತಾರಕ್ಕೆ ಮತ್ತೆ ಹತ್ತು ಕೋಟಿಯನ್ನು ವರ್ಕಿಂಗ್ ಕ್ಯಾಪಿಟಲ್ ಕೊಡೋದ್ರ ಮೂಲಕ ನಮ್ಮ ಸರ್ಕಾರ ಆರ್ಥಿಕ ಶಕ್ತಿಯನ್ನು ತುಂಬಿದೆ.
ಇದಕ್ಕೆ ಪೂರಕವಾಗಿ ಮೈಸೂರು ಸಕ್ಕರೆ ಕಾರ್ಖಾನೆ ಇತಿಹಾಸದಲ್ಲಿ ಕಳೆದ ಎರಡು ಎರಡೂವರೆ ವರ್ಷಗಳಿಂದ ದಾಖಲೆಯ ಪ್ರಮಾಣದಲ್ಲಿ ಅಭಿವೃದ್ಧಿ ಕಾರ್ಯಕ್ರಮಗಳನ್ನು ತಮ್ಮ ಜೊತೆ ಪದೇ ಪದೇ ಚರ್ಚೆ ಮಾಡಿ ನಾನು ಮಾಹಿತಿ ಕೊಟ್ಟಿರ್ತಕ್ಕಂಥದ್ದನ್ನು ಅವರೂ ಕೂಡ ಮಾಧ್ಯಮದ ಮೂಲಕ ಹೇಳಿದ್ದಾರೆ. ಸುಮಾರು ಇಪ್ಪತ್ತೇಳು ಎಕರೆ ಈಗಾಗಲೇ ಅಂತಿಮ ಘಟ್ಟಕ್ಕೆ ಬಂದು ಅದನ್ನು ವಶಪಡಿಸ್ಕೊಳ್ತಕ್ಕಂಥ ನಿಟ್ಟಿನಲ್ಲಿ ನಾವು ಕಾನೂನು ಹೋರಾಟಕ್ಕೆ ಮುಂದಾಗಿದ್ದೀವಿ. ತಮಗೆಲ್ಲ ಮಾಹಿತಿನೂ ಕೊಟ್ಟಿದ್ದೀನಿ. ಭಾಳ ಮುಖ್ಯವಾಗಿ ನೂರ ಇಪ್ಪತ್ತು ಕೋಟಿ ರೂಪಾಯಿ ನಮ್ಮ ಅಟ್ಯಾಚ್ಮೆಂಟ್ ತಂದಿತ್ತು ಬೆಂಗಳೂರು ಆಸ್ತಿನ ಆ ಆದಾಯ ತೆರಿಗೆ. ಅದನ್ನು ಕಾನೂನು ಹೋರಾಟ ಮಾಡಿ ಅದನ್ನು ವೇ ಆಫ್ ಮಾಡಿ ಈಗ ನಾವು ಆದಾಯ ತೆರಿಗೆಯಿಂದ ಋಣಮುಕ್ತರಾಗಿದ್ದೀವಿ. ಎಲ್ಲಕ್ಕಿಂತ ಮುಖ್ಯವಾಗಿ ತಾವು ಹಲವಾರು ಬಾರಿ ಒತ್ತಾಯ ಮಾಡಿದ್ರಿ ನಾಗರಾಜನಪ್ಪನವ್ರದ ಪ್ರಕರಣ ಏನಾಯಿತು ಅಂತ. ಈಗ ನಮ್ಮ ಸಿ ಎನ್ ಡಿ ಸೆಕ್ರೆಟರಿಯವರು ನಮ್ಮ ವ್ಯವಸ್ಥಾಪಕ ನಿರ್ದೇಶಕರ ಮೂಲಕ ಡಿ ಸಿ ಅವರಿಗೆ ಈ ವಸೂಲಾತಿ ಸಂಬಂಧಪಟ್ಟಂಗೆ ಕ್ರಮ ತಗೊಳ್ಬೇಕು ಅಂತಕ್ಕಂಥದ್ದನ್ನು ನಾವೀಗಾಗಲೇ ಮುಂದಾಗಿದ್ದೀವಿ. ಈ ಎಲ್ಲ ವಿಚಾರಗಳನ್ನು ನಾವು ನೋಡಿದಾಗ ಸಕ್ಕರೆ ಕಾರ್ಖಾನೆ ಇತಿಹಾಸ ಸುಮಾರು ನಮ್ಮ ಸರ್ಕಾರ ಕೊಟ್ಟಿರ್ತಕ್ಕಂಥ ನೂರ ಹದಿಮೂರು ಕೋಟಿ, ನಾವು ಆರ್ಥಿಕ ಶಕ್ತಿ ತುಂಬಿರ್ತಕ್ಕಂಥ ಒಂದು ಮುನ್ನೂರು ಕೋಟಿ, ಕೇವಲ ಎರಡು ಎರಡೂವರೆ ವರ್ಷದಲ್ಲಿ ಸುಮಾರು ನಾನ್ನೂರು ಕೋಟಿಗೂ ಹೆಚ್ಚು ಆರ್ಥಿಕ ಶಕ್ತಿಯನ್ನು ಮೈಸೂರು ಸಕ್ಕರೆ ಕಾರ್ಖಾನೆಗೆ ನಾವು ತುಂಬಿದ್ದೀವಿ. ಇಷ್ಟೆಲ್ಲವನ್ನೂ ಕಣ್ಮುಂದೆ ಇಟ್ಕೊಂಡು ನಮ್ಮ ಆತ್ಮೀಯರು ಅದ್ಯಾಕೆ ಆ ರೀತಿ ಹೇಳಿದ್ರು, ಅದ್ರ ಜೊತೆಗೆ ಬಹುಶಃ ಕಡೆ ಪೇಜಲ್ಲಿ ನೋಡಿ, ಬಹುಶಃ ಈ ತಿಂಗಳಲ್ಲೇ ಅಂತಿಮ ಆಗ್ಬೋದು ಅಂದ್ಕೊಂಡಿದ್ದೀವಿ. ಸುಮಾರು ಎಪ್ಪತ್ನಾಲ್ಕು ಕೋಟಿ ಪದೇ ಪದೇ ಬಾಯ್ಲಿಂಗ್ ಹೌಸ್ ಎರಡು ವರ್ಷದಿಂದ ಕೈ ಕೊಡ್ತಾ ಇದೆ ಅಂತಕ್ಕಂಥದ್ದನ್ನು ನಾವು ಮಂಡಿಸಿದಾಗ ಸರ್ಕಾರಕ್ಕೆ ಆ ಬಾಯ್ಲಿಂಗ್ ಹೌಸ್ಗೆ ಐವತ್ತು ಅರವತ್ತು ಕೋಟಿ, ಜೊತೆಗೆ ನಮ್ಮ ಮೊಲಾಸಸ್ ಟ್ಯಾಂಕ್ ಲೀಕ್ ಆಯ್ತಲ್ಲ, ಹೊಸ ಮೊಲಾಸಸ್ ಟ್ಯಾಂಕ್ಗೆ ಮತ್ತು ಬಾಯ್ಲರ್ ಸಂಬಂಧಪಟ್ಟಂಥ ಎಲ್ಲ ಕಾರ್ಯಕ್ರಮಕ್ಕೂ ಸುಮಾರು ಎಪ್ಪತ್ನಾಲ್ಕು ಕೋಟಿನ ನಮ್ಮ ಸರ್ಕಾರ, ನಮ್ಮ ಮುಖ್ಯಮಂತ್ರಿಗಳು, ನಮ್ಮ ಉಪಮುಖ್ಯಮಂತ್ರಿಗಳು, ಸಕ್ಕರೆ ಸಚಿವರು ಮತ್ತು ನಮ್ಮ ಉಸ್ತುವಾರಿ ಸಚಿವ ಶಾಸಕರೆಲ್ಲರೂ ಒತ್ತಾಯದ ಮೇರೆಗೆ ಅಂತಿಮ ಘಟ್ಟಕ್ಕೆ ಬಂದಿದೆ. ಯಾವುದೇ ಕ್ಷಣದಲ್ಲೂ ಕೂಡ ಅದು ಕ್ಯಾಬಿನೆಟಲ್ಲಿ ಅನುಮೋದನೆ ಆಗಿ ಸಕ್ಕರೆ ಕಾರ್ಖಾನೆಗೆ ಶಕ್ತಿ ತುಂಬತಕ್ಕಂಥ ಕಾರ್ಯಕ್ರಮ ಆಗ್ತದೆ. ಇಷ್ಟೆಲ್ಲ ಅಭಿವೃದ್ಧಿ ಕಾರ್ಯಕ್ರಮಗಳನ್ನು ಮಾಡ್ಕೊಂಡು ನಾವು ರೈತರ ಹಿತವನ್ನು ನಾವು ಕಾಪಾಡ್ತಾ ಇರುವಂಥ ಸಂದರ್ಭದಲ್ಲಿ ಯಾವುದೇ ಕಾರಣಕ್ಕೂ ಮೈಶುಗರ್ನ ನಮ್ಮ ಕಾಂಗ್ರೆಸ್ ಸರ್ಕಾರ, ನಮ್ಮ ನಾಯಕರ ನೇತೃತ್ವದಲ್ಲಿ ಖಾಸಗೀಕರಣದ ಪ್ರಶ್ನೆನೇ ಉದ್ಭವಿಸೋದಿಲ್ಲ. ಸಮರ್ಥವಾಗಿ ಇಪ್ಪತ್ತಾರು ಇಪ್ಪತ್ತೇಳನೇ ಸಾಲಿನಲ್ಲಿ ಸುಮಾರು ಐದು ಲಕ್ಷದ ಎಂಬತ್ತು ಸಾವಿರ ಒಪ್ಪಿಗೆ ಆಗಿದೆ. ಮೈಸೂರು ಸಕ್ಕರೆ ಕಾರ್ಖಾನೆ ಹನ್ನೆರಡು ವರ್ಷಗಳ ಇತಿಹಾಸದಲ್ಲಿ ಐದು ಲಕ್ಷದ ಎಂಬತ್ತು ಸಾವಿರ ಟನ್ನನ್ನು ನಮ್ಮ ರೈತ ಬಂಧುಗಳು ನಾವು ಸಕ್ಕರೆ ಕಾರ್ಖಾನೆಗೆ ಕರ್ಪು ಕಬ್ಬನ್ನು ಸರಬರಾಜು ಮಾಡ್ತೀವಿ ಅಂತ ಇಪ್ಪತ್ತಾರು ಇಪ್ಪತ್ತೇಳಕ್ಕೆ ಈಗಾಗಲೇ ಒಪ್ಪಿಗೆ ಕೂಡ ಮಾಡಿಸ್ಕೊಂಡಿದ್ದಾರೆ. ಹಾಗಾಗಿ ಯಶಸ್ಸಿನ ದಿಕ್ಕಿಗೆ ನಾವು ಕೊಂಡೊಯ್ತೀವಿ ಹೊರತು ಯಾವುದೇ ಕಾರಣಕ್ಕೆ ವಿಫಲರಾಗಿ ಖಾಸಗೀಕರಣದ ಆಲೋಚನೆನ ಇನ್ನು ಮುಂದೆ ನಮ್ಮ ನಾಯಕರುಗಳು ಯಾರೂ ಕೂಡ ಹಿತರಕ್ಷಣಾ ಸಮಿತಿಯರಾಗ್ಬೋದು, ರೈತ ಬಂಧುಗಳಾಗ್ಬೋದು, ಆ ಬಗ್ಗೆ ಆಲೋಚನೆ ಮಾಡಬಾರ್ದು ಅಂತಕ್ಕಂಥದ್ದನ್ನು ತಮ್ಮ ಮೂಲಕ ಹೇಳ್ತಾ, ಭಾಳ ಮುಖ್ಯವಾಗಿ ಈಗ ಕೆಲವು ದಿನಗಳ ಹಿಂದೆ ಹಲವಾರು ಪದ ಒಂದು ಮನವಿ ಮೂಲಕ ನಮ್ಮ ಸಕ್ಕರೆ ಕಾರ್ಖಾನೆ ಹಿತೈಷಿಗೆ ಸಂಬಂಧಪಟ್ಟಂಥವ್ರು ಪತ್ರ ಕೊಟ್ಟರು ಅಂದ್ಬಿಟ್ಟು ನಮ್ಮ ಸರ್ಕಾರ ನಮ್ಮ ಮೈಸೂರಿಗೆ ಸಂಬಂಧಪಟ್ಟಂಗೆ ತನಿಖೆಯನ್ನು ಕೂಡ ಮಾಡಲಿಕ್ಕೆ ಮುಂದಾಗಿದೆ. ಅದನ್ನೂ ಕೂಡ ನಾವು ಆತ್ಮೀಯವಾಗಿ ಸ್ವಾಗತಿಸ್ತೀವಿ. ಇಲ್ಲಿರ್ತಕ್ಕಂಥ ಪ್ರಶ್ನೆಗಳೆಲ್ಲವನ್ನೂ ಕೊಟ್ಟಿದ್ದೀವಿ. ಇವೆಲ್ಲವೂ ಕೂಡ ನಮ್ಮ ಲೆಕ್ಕಪತ್ರ ವಿಭಾಗಕ್ಕೆ ಮತ್ತು ನಮ್ಮ ಕಮರ್ಷಿಯಲ್ ವಿಭಾಗಕ್ಕೆ ಮತ್ತು ನಮ್ಮ ಕೇನ್ ವಿಭಾಗಕ್ಕೆ ಮತ್ತು ನಮ್ಮ ಎಸ್ಟೇಟ್ ವಿಭಾಗಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆಗಳು ಎಲ್ಲವೂ ಕೂಡ ಪಾರದರ್ಶಕವಾಗಿ ನಡೆದಿದೆ. ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕರಲ್ಲಿ ಸಕ್ಕರೆ ಕಮ್ಮಿ ಬರೋಟಿಗೆ ಸಾಧ್ಯನೇ ಇಲ್ಲ. ಎಲ್ಲ ಡಾಕ್ಯುಮೆಂಟು ರೆಡಿ ಇದೆ, ಟೆಂಡರ್ ಕರೆದಿರೋದು, ಟೆಂಡರ್ ಫ್ಲೋಟ್ ಮಾಡಿರೋದು ಅಪ್ ಟು ಡೇಟ್ ರೆಡಿ ಇದೆ. ಮತ್ತು ಮೀಸಲಾತಿನ ಅನ್ವಯಿಸಿಲ್ಲ ಅಂದ್ರೆ ಪ್ರತಿಯೊಂದು ಕೂಡ ನಾವು ರೋಸ್ಟರ್ ಪ್ರಕಾರನೇ ಮಾಡಿದ್ದೀವಿ. ನಾವು ಆ ವಿಚಾರಕ್ಕೆ ಹೋದರೆ ನಾವು ನಾನು ವೈಯಕ್ತಿಕವಾಗಿ ತಮ್ಗೆ ಹೇಳೋದಾದರೆ ನನ್ನ ಪಿ ಎಸ್ಗಳು ಕೂಡ ಆ ಮೀಸಲಾತಿ ಅನ್ವಯನೇ ನಾನು ಇಟ್ಕೊಂಡಿರೋದು. ಅದರಲ್ಲೂ ಕೂಡ ನಾವು ರೋಸ್ಟನ್ನ ಯಾವುದೇ ಕಾರಣಕ್ಕೂ ಫೇಲ್ಯೂರ್ ಮಾಡಿಲ್ಲ. ಉಳಿದಂತೆ ಎಲ್ಲವೂ ಕೂಡ ಪಾರದರ್ಶಕವಾಗಿ ನಡೆದಿದೆ. ಬಹುಶಃ ತಮಗೆ ಮಾಹಿತಿ ಕೊಟ್ಟಿದ್ದೀನಿ ನಾನು. ಇಪ್ಪತ್ನಾಲ್ಕು ಇಪ್ಪತ್ತೈದು ಆಗ್ಬೋದು, ಇಪ್ಪತ್ತೈದು ಇಪ್ಪತ್ತಾರು ಆಗ್ಬೋದು, ದಾಖಲೆಯ ಪ್ರಮಾಣದಲ್ಲಿ ಮೊಲಾಸಸ್ನ ನಾವು ಮಾರಿದ್ದೀವಿ. ಜೆ ಪಿ ಡಿಸ್ಟಿಲರಿಯವರು ನಿಮ್ಮ ಈ ದರಕ್ಕೆ ನಾವು ತಗೊಳ್ಳೋಕ್ಕೆ ಆಗೋದಿಲ್ಲ ಅಂದ್ಬಿಟ್ಟು ವಾಪಸ್ ಕೊಟ್ಬಿಟ್ಟು ನಮ್ಮ ಮೊಲಾಸಸ್ಸ. ಸುಮಾರು ಮೂವತ್ತೇಳು ರೂಪಾಯಿ ಅರವತ್ತು ಪೈಸೆಗೆ ನಲವತ್ತು ಸಾವಿರ ಕ್ವಿಂಟಲು ಟೆಂಡರ್ ಮೂಲಕ ಮಾರಾಟ ಮಾಡಿದೆ. ಮೈಸೂರು ಸಕ್ಕರೆ ಕಾರ್ಖಾನೆ ಇತಿಹಾಸದಲ್ಲಿ ಸಾವಿರದ ಮುನ್ನೂರು ರೂಪಾಯಿ ಫ್ರೆಶ್ ಮಡ್ಡು ಒಂದು ಟನ್ನಿಗೆ ಮಾರಿದ್ದೀವಿ. ಬೀಟ್ ಕೊಟ್ಟು ಓಪನ್ ಬೀಟ್ ಹೋಗ್ಬಿಟ್ಟಿದ್ದೀವಿ. ಮಂಡ್ಯ ಜಿಲ್ಲೆ ಒಳಗಡೆ ಯಾವುದೇ ಸಕ್ಕರೆ ಕಾರ್ಖಾನೆ ಫ್ರೆಶ್ ಮಡ್ಡನ್ನು ಆ ಮಟ್ಟಕ್ಕೆ ಮಾರಾಟ ಮಾಡಿಲ್ಲ. ಅಷ್ಟು ನಾವು ಅತ್ಯುತ್ತಮ ದರಕ್ಕೆ ಮಾರಾಟ ಮಾಡಿದ್ದೀವಿ. ಹೌದೌದು, ಅಲ್ಲ ಒಳ್ಳೆ ರೇಟಿಗೆ ಮಾರಾಟ ಮಾಡಿದ್ದೀವಿ ನಾವು ಅಂತ. ಹೌದೌದು, ಅದಕ್ಕೆ ಸಂಬಂಧಪಟ್ಟಂಗೆ ಎಲ್ಲವೂ ಕೂಡ ಪಾರದರ್ಶಕವಾಗಿ ನಾವು ಮೈಸೂರು ಸಕ್ಕರೆ ಕಾರ್ಖಾನೆ ನಡೆಸಿದ್ದೀವಿ. ಬಂದೆ ಬಂದೆ ಹೇಳ್ಬಿಡ್ತೀನಿ, ನಿಮ್ಮ ಪ್ರಶ್ನೆ ಉತ್ತರ ಕೊಡ್ತೀನಿ, ಮಾಡ್ತಿದ್ದೀವಿ. ಜೊತೆಗೆ ಭವಿಷ್ಯದಲ್ಲೂ ಕೂಡ ಅತ್ಯುತ್ತಮವಾಗಿ ನಿರ್ವಹಣೆ ಮಾಡ್ತಕ್ಕಂಥ ಒಂದು ಭರವಸೆಯನ್ನು ನಮ್ಮ ರೈತ ಬಂಧುಗಳಿಗೆ ನೀಡ್ತೀವಿ. ಅಂತಿಮವಾಗಿ ಮೈಸೂರು ಸಕ್ಕರೆ ಕಾರ್ಖಾನೆಯಿಂದ ಬರಬೇಕಾದಂಥ ಬಾಕಿನೂ ಕೂಡ ಒಂದೇ ಶಾಟಲ್ಲಿ ಕೊಟ್ಟಿದ್ದೀವಿ. ಕಡೆ ಒಂದು ಒಂದೂವರೆ ಕೋಟಿ ಉಳಿದಿದೆ, ಅದನ್ನೂ ಕೂಡ ಇನ್ನು ಮೂರು ದಿನದೊಳಗಡೆ ನಾವು ಕ್ಲಿಯರ್ ಮಾಡ್ತಾಯಿದ್ದೀವಿ ಅಂತಕ್ಕಂಥದ್ದನ್ನು ಮಾಧ್ಯಮ ಸ್ನೇಹಿತರಿಗೆ ಮಾಹಿತಿಯನ್ನು ಕೊಡ್ತಾ, ಈ ಮಾಹಿತಿಯನ್ನು ದಯಮಾಡಿ ನಮ್ಮ ಹಿತರಕ್ಷಣಾ ಸಮಿತಿಯವರು ಮತ್ತು ರೈತ ಬಂಧುಗಳಿಗೂ ಕೂಡ ತಮ್ಮ ಮೂಲಕ ವಿನಂತಿ ಮಾಡ್ತಾ, ಈಗ ತಾವೇನೋ ಕೇಳೋಕೆ ಕೊಟ್ಟಿದ್ರೆ ಆ ಸಂಬಂಧಪಟ್ಟಂಗೆ ದಯಮಾಡಿ ಯಾವುದೇ ಪ್ರಶ್ನೆ ಇದ್ದರೂ ಕೂಡ ತಾವು ಕೇಳ್ಬೋದು, ಮತ್ತು ಅದಕ್ಕೆ ಸಂಬಂಧಪಟ್ಟಂಗೆ ಸಮರ್ಥವಾಗಿ ಸತ್ಯ ಮಾಹಿತಿಯನ್ನು ಕೊಡ್ತೀವಿ.
ವರ್ಷಗಳಲ್ಲಿ ಏನು ಮೈಶುಗರಲ್ಲಿ ಅಕ್ರಮ ನಡೆದಿದೆ ಅದ್ರ ಬಗ್ಗೆ.
ಹಾಂ, ಇದನ್ನು ಮೊನ್ನೆ C and A secretary meeting ಕರೆದು ನಮ್ಮ ಉಸ್ತುವಾರಿ ಸಚಿವರು ಸೂಚನೆ ಕೊಟ್ಟವ್ರೆ, ಸರ್ಕಾರಿ ಆದೇಶವನ್ನು ನೀವು ಮಾಡಬೇಕು ಅಂತ ಸಿ ಆ್ಯಂಡ್ ಎ ಸೆಕ್ರೆಟರಿ ಅವ್ರಿಗೆ ಹೇಳವ್ರೆ. ಈ ಮುಂದಿನ ವಾರದಲ್ಲೇ ಸರ್ಕಾರಿ ಆದೇಶನೂ ಹೊರಬೀಳ್ತಾ ಇದೆ. ಅದನ್ನು ಆಲ್ರೆಡಿ ನಾವು ಡಿ ಸಿ ಅವ್ರ ಜೊತೆಲೂ ಮಾತಾಡಿದ್ವಿ. ಅವರು ನೀವು ಹೇಳ್ದೆ ಹೇಳಿದ್ರು, ಈ ಆದೇಶದಿಂದ ನಾವು ಅಟ್ಯಾಚ್ಮೆಂಟ್ ಹೋಗೋಕ್ಕಾಗಲ್ಲ, ಜಿಯೋ ಕೊಡಿ ಅಂದರು, ಕೊಡ್ತಾ ಇದ್ದೀವಿ. ತಹಶೀಲ್ದಾರರು ಕರೆದು ಹೇಳಿದ್ರೆ ನೀವು ಜಿಯೋ ಕೊಟ್ಟ ತಕ್ಷಣ ನಾವು ಎಲ್ಲ ಪ್ರಾಪರ್ಟಿ ಅಟ್ಯಾಚ್ಮೆಂಟ್ ಹೋಗ್ತೀವಿ ಅಂತ ಡಿ ಸಿ ಅವ್ರು ನಮ್ಗೆ ಮನವರಿಕೆನೂ ಮಾಡಿಕೊಟ್ಟವ್ರೆ.
ಅಲ್ಲಲ್ಲ, ಪ್ರೊಸೀಜರು ನೀವೇನೇ ಮಾಡಬೇಕು ಅಂದರೂ ನೀವು ಯಾವುದೇ ನ್ಯಾಯಾಲಯದ ಆದೇಶ ಕೊಡಬೇಕು, ಅದಾದ ನಂತರ ಅವರು ಲೀಗಲ್ ಒಪಿನಿಯನ್ಗೆ ಹೋಗಬೇಕು, ಲೀಗಲ್ ಒಪಿನಿಯನ್ನು ಕೊಡಬೇಕು. ಆ ಲೀಗಲ್ ಒಪಿನಿಯನ್ ಕೊಟ್ಟ ನಂತರ ಡಿ ಸಿ ಅವ್ರಿಗೆ ಹೇಳಬೇಕು, ಡಿ ಸಿ ಅವರು ಅದಕ್ಕೆ ಸಂಬಂಧಪಟ್ಟಂಗೆ ಮಾಹಿತಿ ಕೊಡಬೇಕು. ಫೈನಲ್ ಸ್ಟೇಜು. ಇನ್ನು ಮಾಹಿತಿ ಯಾವುದೇ ಕಾರಣಕ್ಕೂ ಇನ್ನು ಡಿಲೇ ಆಗೋ ಪ್ರಶ್ನೆ ಇಲ್ಲ, ಅಂತಿಮ ಘಟ್ಟದಲ್ಲದೆ ಯಾವುದೇ ಕ್ಷಣದಲ್ಲೂ ಗೌರ್ಮೆಂಟ್ ಆರ್ಡ್ರು ಆಗುತ್ತೆ, ಆ ಕ್ಷಣದಲ್ಲೇ ಅಟ್ಯಾಚ್ಮೆಂಟ್ಗೂ ಹೋಗ್ತಕ್ಕಂಥ ವಿಚಾರದಲ್ಲಿ ರಾಜಿ ಇಲ್ಲ ಅನ್ನುವಂಥ ಮಾತು.
ಸರ್ಕಾರವನ್ನೇ ಅವಲಂಬಿಸಿ ನಡೀತಾ ಇದೆಯಾ ಅಥವಾ ಅದರಿಂದನೇ ಉತ್ಪತ್ತಿ ಮಾಡ್ತಾ?
ಈ ಬಾರಿ ಈ ಬಾರಿ ದಯಮಾಡಿ ಶ್ರೀನಿವಾಸ್ ಅವರೇ, ಈ ಬಾರಿ ಇಪ್ಪತ್ತಾರು ಇಪ್ಪತ್ತೇಳಕ್ಕೆ ಕಳೆದ ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲೇ ಸುಮಾರು ಸ್ವಾವಲಂಬಿ ಆಗಿದೆ. ನಮ್ಮ ಎನರ್ಜಿಲಾಗ್ಬೋದು ಮತ್ತು ಮಾರಾಟದಲ್ಲಾಗ್ಬೋದು. ಇಪ್ಪತ್ತಾರು ಇಪ್ಪತ್ತೇಳಕ್ಕಂತೂ
ಸ್ವಾವಲಂಬಿ ಆಗಿದೆ ಅಂತೀರಾ, ಮತ್ತೆ ಕಡಿಮೆ ಕಬ್ಬು ಹೋದ್ ಸಲಿಗಿಂತ ಈ ಸಲ ಕಡಿಮೆ ಆಗದಲ್ಲ ಯಾಕೆ?
ಈ ಒಬ್ಬೊಬ್ರು ಒಬ್ಬೊಬ್ರು
ಏ ಕ್ಯಾನ್ಸಲ್ ಮಾಡಿ ಇದ್ರಪ್ಪ, ಕ್ಯಾನ್ಸಲ್ ಮಾಡ್ಬಾರ್ದ ಅದನ್ನ.
ಇರಿ ಇರಿ ಒಬ್ಬೊಬ್ರು ಒಬ್ಬೊಬ್ರು ಇರ ಒಂದು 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 ಶಿವಣ್ಣ ಶಿವ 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 ಒಂದು ಒಂದು ನಿಮಿಷ ಶಿವಣ್ಣ ಕೇಳಿಸ್ಕೊಳ್ಳಿ. ಉತ್ತಮವಾದ ಪ್ರಶ್ನೆ ಇದು, ಅಧಿಕೃತ ಮಾಹಿತಿ ನಾನು ಅಧ್ಯಕ್ಷನಾಗಿ ನೀಡ್ತಾ ಇರೋದು. ಇಪ್ಪತ್ನಾಲ್ಕು ಇಪ್ಪತ್ತೈದು ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ ಕಳೆದ ಇಪ್ಪತ್ತು ವರ್ಷಗಳಲ್ಲಿ ಸುಮಾರು ನಾನ್ನೂರ ಅರವತ್ತು ಕೋಟಿಗೂ ಹೆಚ್ಚು ಆರ್ಥಿಕ ನೆರವನ್ನು ಸರ್ಕಾರ ನೀಡಿದೆ. ನಾವು ಅಧ್ಯಕ್ಷರಾದ ನಂತರ ಸರ್ಕಾರದಿಂದ ಒಂದೇ ಒಂದು ರೂಪಾಯಿ ತಗೊಳ್ಳದಲೇ ಕಾರ್ಖಾನೆಯನ್ನೇ ಯಶಸ್ವಿಯಾಗಿ ರೈತರಿಗೂ ಬಟವಾಡೆ ಮಾಡಿದ್ದೀವಿ. ಹತ್ತು ಕೋಟಿ ಕೊಟ್ಟಿರ್ತಕ್ಕಂಥದ್ದು ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ನಾವೇ ವೆಚ್ಚ ಮಾಡಿದ್ವಲ್ಲ, ವೇಜ್ ಬೋರ್ಡ್ಗೆ ನಾಲ್ಕೂವರೆ ಕೋಟಿ, ಎರಡು ಕೋಟಿ ಆಸ್ತಿ ತೆರಿಗೆ ಮನ್ನಾ ಮಾಡಿಸೋ ಕ್ಲಿಯರ್ ಮಾಡಿಸೋದು ಓ ಟಿ ಎಸ್ಸಲ್ಲಿ ಮೂರು ಕೋಟಿ ಟರ್ಬೈನ್ ಕೊಟ್ಟದ್ದು. ಅದಕ್ಕೆ ಸಮ ಬಿಟ್ರೆ ಈ ಯಶಸ್ಸು, ಈ ಸಾಲ ಮಾಡ್ದೇ ಕಾರ್ಖಾನೆ ನಡೆದಿರೋ ಯಶಸ್ಸು ಎಲ್ಲವೂ ಕೂಡ ಸಮರ್ಥವಾಗಿ ಮುನ್ನಡೀತಾ ಇದೆ ಅಂತಕ್ಕಂಥ ಒಂದು ಸಂದೇಶ. ಅಲ್ಲಲ್ಲ, ನಾನು ಕೇಳಿದ್ದು ಎರಡು ವರ್ಷದ್ದು, ಈ ಹಿಂದೆ ಆಗಿರ್ತಕ್ಕಂಥ ಸಾಲಕ್ಕೆ ಸಂಬಂಧಪಟ್ಟಂಗೆ ಎರಡೇ ಸಾಲ ನಮ್ಮಲ್ಲಿ ಎಪ್ಪತ್ನಾಲ್ಕು ಕೋಟಿ ಸಾಲ ಏನು ಕೊಡ್ತಾ ಇದೆ ಸರ್ಕಾರ, ಇದು ಸಂಪೂರ್ಣವಾಗಿ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕರ ಬಡ್ಜೆಟಲ್ಲಿ ನೂತನ ಸಕ್ಕರೆ ಕಾರ್ಖಾನೆಯನ್ನು ಪ್ರಾರಂಭ ಮಾಡಬೇಕು ಅಂತಕ್ಕಂಥ ಸರ್ಕಾರದ ಘೋಷಣೆ ಅನ್ವಯ ಅವಶ್ಯಕತೆ ಇಲ್ಲ ಅಂತ ನಮ್ಮ ರೈತ ಬಂಧುಗಳೆಲ್ಲರ ನಮ್ಮ ಟೆಕ್ನಿಕಲ್ ರಿಪೋರ್ಟ್ ಎಲ್ಲ ಕೊಟ್ಟಾಗ ಈ ಜಾಗವನ್ನು ಸ್ಥಳಾಂತರ ಮಾಡೋದು ಬೇಡಿ ಅನ್ನುವಂಥದ್ದು ಅಂದಾಗ ಅದನ್ನು ಸರ್ಕಾರ ಕಳಿಸಿ ಮಿಲ್ಲು ಹೊಸದೇ, ಬಾಯ್ಲರು ಪರ್ಫೆಕ್ಟ್ ಆಗಿದೆ, ಟರ್ಬೈನು ಪರ್ಫೆಕ್ಟ್ ಆಗಿದೆ, ಬಾಯ್ಲಿಂಗ್ ಹೌಸ್ ಮಾತ್ರ ಹಾಕೊಡಿ ಅಂತಂದಾಗ ಸರ್ಕಾರ ಹಾಂ
ಐತಲ್ಲ ಸರ್, ನಿಂತು ನಿಂತು ನಡೆಯುತ್ತೆ, ಚೆನ್ನಾಗಿದೆ.
ಅದೇನೇ
ಹಾಗಾದ್ರೆ ಯಾಕೆ ನಿಂತು ನಿಂತು ನಡೆಯುತ್ತೆ? ರೈತರು ಯಾಕೆ ಮೂರ್ ಮೂರ್ ದಿನ ನಾಲ್ಕು ನಾಲ್ಕು ದಿನ ಕಾಯ್ಬೇಕು?
ಬಾಯ್ಲಿಂಗ್ ಹೌಸ್ ಸಂಬಂಧಪಟ್ಟಂಗೆ ಸಮಸ್ಯೆ ನೈನ್ಟೀನ್ ಸೆವೆಂಟಿದದು. ಅದು ಒಂದು ಪುನಶ್ಚೇತನ ಆದರೆ ನಮಗೆ ರಿಕವರಿ ಬರೋದು ಕೂಡ ಸಂಶಯ ಇಲ್ಲ. ಮತ್ತು ಕನಿಷ್ಠ ಮೂರರಿಂದ ಮೂರುವರೆ ಸಾವಿರ ನಾಲ್ಕು ಸಾವಿರ ಟನ್ನು ಎವ್ರಿ ಡೇ ಕ್ರಷಿಂಗ್ ಆಗೋದು ಸಂಶಯ ಇಲ್ಲ. ಅದನ್ನು ಈಗ ಸರ್ಕಾರ ಫುಲ್ಫಿಲ್ ಮಾಡ್ತಾಯಿದೆ.
ಪ್ರತಿದಿನ ಹಿಂದೆ ಒಂದು ಇದಿತ್ತು, ಏನು ದಿನ ಐದು ಸಾವಿರ ಟನ್ ಕಬ್ಬು ಬರೋದ್ರೆ ಕಾರ್ಖಾನೆ ಸಸ್ಟೈನ್ ಆಗುತ್ತೆ ಅಂತ. ಬಟ್ ಇವಾಗ ಎರಡೂವರೆ ಮೂರು ಸಾವಿರ ಹರಿದ್ರೆ, ನೀವು ಎರಡು ಲಕ್ಷ ಎರಡೂವರೆ ಲಕ್ಷ ಹರಿದ್ರೆ ಕಾರ್ಖಾನೆಗೆ ಹೆಂಗ್ ಲಾಭ ಬರುತ್ತೆ? ನೀವ್ ಹೆಂಗ್ ಅಭಿವೃದ್ಧಿ ಮಾಡಕ್ ಸಾಧ್ಯ?
ನಾನು
ಒಂದ್ ಲಕ್ಷ ಒಂಬತ್ತು ಲಕ್ಷ ಹರಿದಾಗ್ಲೇನೆ ಅದು ಕಾರ್ಖಾನೆ ನಷ್ಟ ಆಗ್ತಿತ್ತು. ಈಗ ನೀವು ಎರಡು ಎರಡೂವರೆ ಲಕ್ಷ ಹಂಗೆ.
ನನ್ನ ನಾನು ನಾನು ಆ ವಿಚಾರದಲ್ಲಿ ಒಂದೇ ಒಂದೇ ಮಾತಾಡ್ತೀನಿ. ಹಿಂದೆ ಆಡಳಿತ ಮಾಡಿದವ್ರ ಬಗ್ಗೆ ನಾನು ಚರ್ಚೆ ಮಾಡೋಕ್ಕೆ ಹೋಗಲ್ಲ. ಕಡಾಖಂಡಿತವಾಗಿ ಬಾಯ್ಲಿಂಗ್ ಹೌಸ್ ಹಾಕೊಟ್ರೆ ಖಂಡಿತವಾಗಿ ನಾವು ನಷ್ಟ ಅನ್ನೋ ಪದದಿಂದ ಹೊರಬರ್ತೀವಿ, ಆತಂಕನೇ ಇಲ್ಲ. ಎಂಟೂವರೆಯಿಂದ ಒಂಬತ್ತು ಪರ್ಸೆಂಟ್ ರಿಕವರಿ ಬಂದು ಪರ್ ಟನ್ನು ಮುನ್ನೂರ ಮುನ್ನೂರಿಂದ ಮುನ್ನೂರೈವತ್ತು ರೂಪಾಯಿ ಎನರ್ಜಿ ಜನ್ರೇಟ್ ಆದರೆ ನಾವು ಸೇಫ್ ಆಯ್ತೀವಿ. ಈ ಒಂದು ಲಕ್ಷ ಅಥವಾ ಎರಡು ಲಕ್ಷ ಹರಿತಾ ಇದ್ದಂಗೆ ನಮಗೆ ಎಥನಾಲ್ ಪ್ಲ್ಯಾಂಟು ಹಾಕ್ಕೊಡ್ತೀವಿ ಅಂದವ್ರೆ. ಎಥನಾಲ್ ಪ್ಲ್ಯಾಂಟ್ ಏನಾರ ನೂರ ಇಪ್ಪತ್ತು ಕೋಟಿ ಏಯ್ಟಿ ಕೆ ಎಲ್ ಪಿ ಡಿದು ಏನೈತೆ ಅದನ್ನು ಹಾಕ್ಕೊಟ್ರೆ ಕಡಾಖಂಡಿತವಾಗಿ ಮೈ ಶುಗರು ಲಾಭದತ್ತ ಹೋಗೋದ್ರಲ್ಲಿ ಯಾವುದೇ ಸಂಶಯ ಇಲ್ಲ ಅನ್ನುವಂಥದ್ದನ್ನು ತಮ್ಗೆ ಹೇಳ್ತಾ, ತನಿಖೆನ ಆರುನೂರ ನಲವತ್ತ ಒಂಬತ್ತು ಕೋಟಿ ಬಹುತೇಕ, ಆರುನೂರ ನಲವತ್ತೊಂಬತ್ತು ಕೋಟಿ ಬಹುತೇಕ ಅದರಲ್ಲಿ ಸಾಲನೂ ಇದೆ ಮತ್ತು ಸರ್ಕಾರದ ಕೊಡುಗೆನೂ ಇದೆ. ಒಟ್ಟು ಇಲ್ಲಿ ತನಕ ಕರ್ನಾಟಕ ಸರ್ಕಾರದಿಂದ ಮೈಸೂರು ಸಕ್ಕರೆ ಕಾರ್ಖಾನೆ ಬಂದಿರತಕ್ಕಂಥದ್ದು ಆರ್ಥಿಕ ನೆರವು ಅಷ್ಟಿದೆ. ಎರಡು ಸಾವಿರದ ತೊಂಬತ್ತೊಂಬತ್ತು ಎರಡು ಸಾವಿರದ ಇಪ್ಪತ್ತೈದು ವರ್ಷದಿಂದ ಹತ್ತತ್ರ. ನಾನು ಅದಕ್ಕೆ ಹೇಳಿದೆ ವಿಭಾಗವಾರು ಮಾಹಿತಿ ಪಡಿಬೋದು ಅಂತ. ತನಿಖಾ ಸಂಸ್ಥೆ ನಾಳೆ ಬರ್ತೀವಿ ಅಂತಂದರೆ ಮತ್ತೆ ಅವ್ರ ತನಿಖೆ ಮುಗಿಸಿ ಹೋಗೋ ತನಕಲೂ ಕೂಡ ನಾವು ಯಾವುದೇ ಕಾರಣಕ್ಕೂ ತನಿಖೆಯಲ್ಲಿ ಭಾಗಿಯಾಗುವುದಿಲ್ಲ. ಸಂಪೂರ್ಣ ಸ್ವಾತಂತ್ರ್ಯ ಕೊಡ್ತೀವಿ. ಆಮೇಲೆ in front of you will give one perfect assurance with media. ನಿಮ್ಮೆಲ್ಲರನ್ನೂ invite ಮಾಡ್ತೀವಿ. ಮಾಧ್ಯಮ ಸ್ನೇಹಿತರನ್ನ ತನಿಖಾ ಸಂಸ್ಥೆ ಬಂದಾಗ ಆಹ್ವಾನ ಕೊಟ್ಟು ಅವರ ಪರ ಅವರ ಉಪಸ್ಥಿತಿಯಲ್ಲೇ ಇವೆಲ್ಲವನ್ನೂ ಕೂಡ ನಾವು ಪಾರದರ್ಶಕವಾಗಿ ನಾವು ಕೊಡಲಿಕ್ಕೆ ಬದ್ಧ ಇದ್ದೀವಿ.
ಅವ್ರ ಇನ್ನೊಂದು ಆರೋಪ ಏನು ಅಂದ್ರೆ ಸರ್, ಈ ತನಿಖಾ ನೆಪದಲ್ಲಿ ಈಗ ಕಾರ್ಖಾನೆಯ ಸ್ಥಿತಿಗತಿ ಬಗ್ಗೆನೂ ತನಿಖೆ ಮಾಡಿ ಅದ್ರ
ಬಟ್ ಈ
ಅದನ್ನು ಕೊಡಲಿ ಅವ್ರ ಸರ್ಕಾರಕ್ಕೆ.
ಅಲ್ಲ, ಅದನ್ನ ಖಾಸಗೀಕರಣದ ಒಂದು ಹುನ್ನಾರ.
ಇಲ್ಲ ಇಲ್ಲ ಇಲ್ಲ, ಅದೇ ಅದಕ್ಕೆ ಸ್ಪಷ್ಟೀಕರಣ ಕೊಟ್ಟನಲ್ಲ. ಮುನ್ನೂರೈವತ್ತು ಕೋಟಿ ರೂಪಾಯಿ ನಮ್ಮ ಸರ್ಕಾರದಲ್ಲಿ ಸ ಕಾರ್ಖಾನೆಗೆ ಶಕ್ತಿ ತುಂಬಿದೆ ನಮ್ಮ ಸ ಸಚಿವರೆಲ್ಲ ಅಂತ ಸ್ಪಷ್ಟೀಕರಣ ಕೊಟ್ಟನಲ್ಲ.
ಸರ್, ಈಗ ಇನ್ನೊಂದು ಈ ತನಿಖೆ
ಆ ರೀತಿ ಇದ್ದರೆ ಕಾರ್ಖಾನೆನ ಸ್ಕ್ರ್ಯಾಪ್ ಮಾಡಿಬಿಟ್ಟು ಇದ್ರ ಉಪಯೋಗ ಇಲ್ಲ ಅಂದ್ಬಿಟ್ಟು ಮಾರಾಟಕ್ಕೆ ಮುಂದಾಗೋದು. ಕಳೆದ ಸರ್ಕಾರದಲ್ಲಿ ಶಿವರಾಮ್ ಹೆಬ್ಬಾರ್ ಇದ್ದಾಗ ಮಾಡಿದರು, ಅನುದಾನನೇ ಕೊಡ್ದೇ ಮಾರಾಟ ಮಾಡ್ತೀವಿ ನಾವು, ಮಾರಾಟ ಮಾಡ್ತೀವಿ ಅಂತ. ನಮ್ಮವರು, ನಮ್ಮ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಸಕ್ಕರೆ ಸಚಿವರು, ನಮ್ಮ ಶಾಸಕರು ಚಲುವರಾಯಸ್ವಾಮಿ ಅವರು ಪ್ರತಿ ಹಂತದಲ್ಲೂ ಮಾನಿಟರ್ ಮಾಡ್ತಾವ್ರೆ, ಪ್ರತಿ ಹಂತದಲ್ಲೂ ಕೂಡ.
ಸರ್, ಈಗ ತನಿಖಾ ತಂಡದ ಮೇಲೆ ಈ ತ- ಜಿಲ್ಲಾ ರೈತ ಹಿತರಕ್ಷಣಾ ಸಮಿತಿ ಇನ್ನೊಂದು ಅನುಮಾನ ಏನ್ ವ್ಯಕ್ತಪಡಿಸಿದೆ ಅಂತಂದ್ರೆ, ಈ ಮಹಾರಾಷ್ಟ್ರ ಮೂಲದವರು ಎಲ್ಲಾರನ್ನು ಆಯುಕ್ತರನ್ನು ಎಲ್ಲ ಕರ್ಕೊಂಬಂದು ಇಟ್ಟಿದ್ದಾರೆ, ಮತ್ತೆ ಬಡಗಲಪುರ ನಾಗೇಂದ್ರ, ಎಚ್ ಡಿ ಕೋಟೆ ಮೂಲದವರು ತಂದಿದ್ದಾರೆ. ಈ ಮೈಶುಗರ್ ವ್ಯಾಪ್ತಿಯ ಯಾವ ರೈತ ಮುಖಂಡರು ಕೂಡ ಇದರಲ್ಲಿ ಇಲ್ಲ.
ನಮ್ಮ ಆ ವಿಚಾರ
ಅವ್ರಿಗೆ ಫುಲ್ ನಾಲೆಡ್ಜ್ ಇರುತ್ತೆ, ಅವ್ರನ್ನ ಯಾಕೆ ಮೇಲೆ ಉದ್ದೇಶಪೂರ್ವಕವಾಗಿ ಏನಾದ್ರು ಹೊರಗಿಟ್ಟವ್ರ?
ಆ ವಿಚಾರವನ್ನು ಸರ್ಕಾರದ ಗಮನಕ್ಕೆ ತಂದು ದಯಮಾಡಿ ಈ ರೀತಿ ನಮಗೆ ಮಾಹಿತಿ ನೀಡಿದ್ದಾರೆ ನಮ್ಮ ಮಾಧ್ಯಮ ಸ್ನೇಹಿತರು, ರೈತ ಬಂಧುಗಳ ಒಂದು ಭಾವನೆನ ಇದನ್ನು ಪರಿಶೀಲಿಸಿ ಅಂತ ಇವತ್ತೇ ಪತ್ರ ಬರಿತೀನಿ ಸರ್ಕಾರಕ್ಕೆ.
ಅಲ್ಲ, ಇದುವರೆಗೆ ಯಾಕೆ ಮಾಡಲಿಲ್ಲ ನೀವು? ಈಗ ಮಾಡ್ತೀವಿ ಅಂತ ಹೇಳ್ತೀರಿ.
ಅಂದರೆ ಅಂದರೆ ಸರ್ಕಾರದ ಪ್ರಶ್ನೆನ ನಾನು ಸರ್ಕಾರದ ಪ್ರತಿನಿಧಿಯಾಗಿ ಪ್ರಶ್ನೆ ಮಾಡ್ತಕ್ಕಂಥದ್ದು ಔಚಿತ್ಯ ಅಲ್ಲ. ನಾವು ಅವ್ರಿಗೆ ಸಹಕಾರ ಕೊಡಬೇಕು, ಸತ್ಯ ಮಾಹಿತಿ ರವಾನೆ ಮಾಡಬೇಕು. ಬಿಟ್ಟರೆ ಈಗ ನೀವು ಹೇಳಿದಿರಲ್ಲ, ಇದನ್ನು ನಾನು ಕೇಳ್ಬೋದು ಅವ್ರಿಗೆ, ಈ ರೀತಿ ನಮ್ಮ ಮಾಧ್ಯಮ ಮೂಲಕ ಇರ್ತದೆ ಮನವಿ ಮಾಡಿದರೆ ದಯಮಾಡಿ ಇದಕ್ಕೆ ಸಂಬಂಧಪಟ್ಟ ನೀವು ಆ ಆಲೋಚನೆ ಮಾಡಿ ಅಂತಕ್ಕಂಥದ್ದು ಕೇಳ್ಬೋದು. ಈಗ ನಾನೇ ಏಕಾಏಕಿ ನಮ್ಮ ಪ್ರತಿನಿಧಿಯಾಗಿ ಹೇಳಕ್ಕೆ ಬರಲ್ಲ.
ಇವತ್ತು ಪತ್ರ ಬರೀತೀರಿ?
ಖಂಡಿತ ಬರಿತೀನಿ, ಇವತ್ತೇ ಇವತ್ತೇ ಬರಿತೀನಿ.
ಇನ್ನೊಂದು, ಈ ಖಾಸಗೀಕರಣದ ಆತಂಕ ಯಾಕೆ ಪದೇ ಪದೇ ಬರ್ತಾ ಇದೆ ಅಂತಂದ್ರೆ, ಮೊನ್ನೆ ಸಿ ಎಂ ಅವರು ಗಗನಚುಕ್ಕಿ ಜಲಪಾತೋತ್ಸವ ಉದ್ಘಾಟನೆ ಬಂದಾಗ ಕೂಡ ಮೈ ಶುಗರ್ ಕೊಟ್ಟಿರೋ ಅನುದಾನ ಏನೋ ನೋಡಿದ್ರೆ, ಲೆಕ್ಕ ಹಾಕಿದ್ರೆ ಇನ್ನೆರಡು ಸಕ್ಕರೆ ಕಾರ್ಖಾನೆ ಹೊಸದಾಗಿ ಕಟ್ಬೋದಾಗಿತ್ತು ಅನ್ನೋ ಮಾತು ಅವ್ರ ಬಾಯಲ್ಲಿ ಬಂತು. ಇವೆಲ್ಲ ದೃಷ್ಟಿ ಪ್ರಭಾವ ಖಾಸಗೀಕರಣಕ್ಕೆ.
ಅದ್ರ ಜೊತೆಲೇ ಅದ್ರ ಜೊತೆಲೇ ಹೇಳಿದ್ರು ಮುಖ್ಯಮಂತ್ರಿಗಳು, ನಾವು ಬಾಯ್ಲಿಂಗ್ ಹೌಸ್ನು ನಿರ್ಮಾಣ ಮಾಡ್ತೀವಿ, ಸಕ್ಕರೆ ಕಾರ್ಖಾನೆನ ನಮ್ಮ ಸರ್ಕಾರ ಸ್ವಾಮ್ಯದಲ್ಲೇ ನಡೆಸ್ತೀವಿ ಅಂತಲೂ ಕೂಡ ಹೇಳೋರೆ. ಅದು ಪೂರಕವಾಗಿ ಅವ್ರು ಈಗಾಗಲೇ ಕ್ಯಾಬಿನೆಟ್ ಹಂತಕ್ಕೆ ಬಂದು ಇದೆ.
ಈಗ ಆರ್ಬಿಟೆಕ್ ಅವ್ರು ಬಿಟ್ಟು ಬೇರೆಯವ್ರಿಗೆ.
ಹೌದೌದೌದು, ಆರ್ಬಿಟೆಕ್ ಹೊರಗಿಟ್ಟೆ ಟೆಂಡರ್ ಕರೆಯೋದು. ಯಾವುದೇ ಕಾರಣಕ್ಕೂ ತಾವು ಮಾಹಿತಿ ಕೊಟ್ಟಿನಿ. ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಡಿಸೆಂಬರ್ಲೇ ಪತ್ರ ಬರೆದಿದ್ದೆ ನಾನು, ಇವರಿಂದ ನಾವು ಉತ್ತಮವಾದ ಪ್ರಗತಿ ನಿರೀಕ್ಷೆ ಮಾಡೋಕ್ಕಾಗಲ್ಲ ಅಂತ ಆ ಮಾಹಿತಿನೂ ಕೊಟ್ಟಿದ್ದೀನಿ. ಕರೀರ ಕರಾರಾಗಿತ್ತು ಎರಡು ವರ್ಷದ್ದು ಅಂತ. ಮುಂದಿನ ಇಪ್ಪತ್ತಾರು, ಇಪ್ಪತ್ತೇಳು, ಇಪ್ಪತ್ತೇಳು, ಇಪ್ಪತ್ತೆಂಟರ ಹಂಗಾಮು ಆ ರೀತಿ ಕಳಪೆ ಸಂಸ್ಥೆ ಕೊಡೋ ವಿಚಾರದಲ್ಲಿ ರಾಜಿನೇ ಇಲ್ಲ, ಕೊಡೋದು ಇಲ್ಲ.
ಮೈ ಶುಗರೇ ಸ್ವಂತವಾಗಿ ಅದನ್ನ ಇದು ಓ ಎನ್ ಎಂ ಕೊಡೋ ಬದಲು ಸ್ವಂತವಾಗಿ ಮಾಡ್ಲಿಕ್ಕಾಗಲ್ವಾ? ಸಾಮರ್ಥ್ಯ ಇಲ್ವಾ?
ಇವತ್ತಿನ ಸಿಸ್ಟಮು, ಇವತ್ತಿನ ನೇಮಕಾತಿ, ಇವತ್ತಿನ ಟೆಕ್ನಿಕಲ್ ಆ್ಯಂಡ್ ರಿಕ್ರೂಟ್ಮೆಂಟು ಎಲ್ಲವೂ ಕೂಡ ಕಡಾಖಂಡಿತವಾಗಿ ಸಕ್ಕರೆ ಕಾರ್ಖಾನೆ ವ್ಯಾಪ್ತಿನಲ್ಲಿ ತುಂಬ ಕಾನೂನು ತೊಡಕುಗಳಿವೆ, ತುಂಬ ಕಾನೂನು ತೊಡಕುಗಳಿವೆ. ಇದು the best. Correct ನಮ್ಮ ಅಗ್ರಿಮೆಂಟ್ ಪ್ರಕಾರ ಅವ್ರು eight point five, eight point nine ಕೊಟ್ಟು ಕರೆಕ್ಟಾಗಿ ನಮ್ಮ ಕೋಜನ್ ಆಪ್ರೇಟ್ ಮಾಡಿಕೊಟ್ರೆ ಎನಫ್. ಒಂದು ಕ್ವಿಂಟಾಲ್ ಸಕ್ಕರೆಗೆ, ಒಂದು ಟನ್ ಕಬ್ಬಿಗೆ ತೊಂಬತ್ತು ಕ್ವಿಂಟಾಲು, ಎಂಬತ್ತೈದು ಕ್ವಿಂಟಾಲ್ ಸಕ್ಕರೆ ಬಂದರೆ ಅಲ್ಲಿ ಎಂಟು ನಾಲ್ಕು ಮೂವತ್ತೆರಡು, ಮೂರು ಸಾವಿರದ ಇನ್ನೂರು ರೂಪಾಯಿ ಅದೇ ಆಯಿತು. ಮೊಲ ಸೊತ್ತು ಒಂದು ಆರುನೂರು ಏಳ್ನೂರು ರೂಪಾಯಿ ಬಂದರೆ ಅದು ಮೂರು ಸಾವಿರದ ಒಂಬೈನೂರು ಆಯಿತು. ಒಂದು ಮುನ್ನೂರು ರೂಪಾಯಿ ಕರೆಂಟ್ ಬಂದರೆ ನಾಲ್ಕು ಸಾವಿರದ ಇನ್ನೂರು ರೂಪಾಯಿ ಆಯಿತು. ನಮ್ಮ ಖರ್ಚು ಎಷ್ಟೈತೆ? ಮೂರು ಸಾವಿರದ ಮುನ್ನೂರು ರೂಪಾಯಿ ರೈತರಿಗೆ, ಇವ್ರಿಗೊಂದು ಎಂಟುನೂರು ಒಂಬೈನೂರು, ನಾಲ್ಕು ಸಾವಿರದ ನೂರು ಅಂದರೆ ಒಂದು ಐವತ್ತು ನೂರು ಹೆಚ್ಚು ಕಮ್ಮಿ ನಮಗೆ ಪ್ರಾಫಿಟ್ ಅದೇ ಆಯ್ತದೆ. ಒಂದು ನೂರು ಈ ಲೆಕ್ಕ ರಫಾಗಿ ಹೇಳಿದ್ರು ಕೂಡ ಆ ಲೆಕ್ಕ ಆಗಬೇಕು ಅಂದರೆ ಬಾಯ್ಲಿಂಗ್ ಹೌಸ್ ಅಪ್ಡೇಟ್ ಆಗಬೇಕು.
ಈ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಲ್ಲಿ ಸಕ್ಕರವನ್ನ ಅತ್ಯಂತ ಕಡಿಮೆ ಬೆಲೆಗೆ ಮಾರಾಟ.
ಯಾವುದೇ ಕಾರಣಕ್ಕೂ ಯಾವುದೇ ಕಾರಣಕ್ಕೂ ಮೈ ಶುಗರ್ ಕಂಪ್ನಿನಲ್ಲಿ ಈ ಪೋರ್ಟಲ್ ಅಲ್ದೇ, ಟೆಂಡರ್ ಅಲ್ದೇ, ಈಗೆಲ್ಲ ನಮ್ಮ ಸ್ನೇಹಿತರು ಕೂಡ ಟ ಶುಗರ್ ಟೆಂಡರ್ ಭಾಗವಹಿಸಿದ್ರು. ಐದೈದು ಪೈಸಕ್ಕೂ ಕಿತ್ತಾಡ್ತೀವಿ ನಾವು, ಎಲ್ಲ ರೆಕಾರ್ಡ್ ಅದ ವೀಡಿಯೋ, ಐದೈದು ಪೈಸಕ್ಕೂ ಗುರಿ ಕಿತ್ತಾಡ್ತೀವಿ. ಹಂಗಾಗಿ ಅಸಾಧ್ಯ, ಅದು ಸಾಧ್ಯನೇ ಇಲ್ಲ, ಆ ಥರ ಆಗಕ್ಕೆ ಸಾಧ್ಯನೇ ಇಲ್ಲ. ಬಟ್ ಇವ್ರು ಊಹಾಪೋಹಕ್ಕೆ ಸಮರ್ಥವಾದ ದಾಖಲೆ ಸಮೇತ ಉತ್ತರ ಕೊಡ್ತಾರೆ ನಮ್ಮ ಡಿಪಾರ್ಟ್ಮೆಂಟವರು, ಕಮರ್ಷಿಯಲ್.
ಹಾಗಾಗಿ ಯಾವುದೇ ಆತಂಕ ಬೇಡ, ತನಿಖೆಗೆ ಸ್ವಾಗತ ಮಾಡ್ತಿದ್ದೀವಿ. ಮತ್ತು ಈ ಸುರೇಶ್ ಗೌಡ ಏನು ತಮ್ಮ ಎಲುಬಿಲ್ಲದ ನಾಲಿಗೆ ಹರಿಬಿಡ್ತಾವ್ರೆ, ಈ ಮೂಲಕ ನಾವು ವಿನಂತಿ ಮಾಡ್ತೀವಿ, ಆಗ್ರಹಪೂರ್ವಕವಾಗಿ ಹೇಳ್ತೀವಿ ಅವ್ರಿಗೆ, ಇದು ನಿಮಗೆ ಸಮಂಜಸ ಅಲ್ಲ. ಈ ರೀತಿಯ ಕಪೋಲ ಕಲ್ಪಿತ ವಿಚಾರಗಳನ್ನು ಮುಂದಡಿದ್ಬಿಟ್ಟು ಜನಪರವಾದ, ತಾತ್ವಿಕವಾದ, ಮೌಲ್ಯಾಧಾರಿತವಾದ ಹೋರಾಟ ಮಾಡೋದ್ರ ಮೂಲಕ ಜನರ ಹತ್ರ ಹೋಗ್ಬೇಕೇ ಹೊರತು ಈ ರೀತಿ ತಪ್ಪು ಸಂದೇಶ, ತಪ್ಪು ಮಾಹಿತಿ ಕೊಟ್ಬಿಟ್ಟು ನಾವೇನೋ ಲೀಡರ್ ಆಯ್ತೀವಿ ಅಂತ ನೀವು ಹೊರಟ್ರೆ ಅದು ನಿಮ್ಮ ತಪ್ಪು ಕಲ್ಪನೆ ಅಂತಕ್ಕಂಥದ್ದನ್ನು ಹೇಳಲಿಕ್ಕೆ ಬಯಸ್ತೀವಿ. ಜೊತೆಗೆ ನಿನ್ನೆ ನಡೆದಂಥ ವಿಚಾರಕ್ಕೆ ಸಂಬಂಧಪಟ್ಟಂಗೆ ನಮ್ಮ ಕಾರ್ಯಾಧ್ಯಕ್ಷರು ಅದಕ್ಕೆ ಮಾತಾಡ್ತಾರೆ, ಹರಿಪ್ರಸಾದ್ ಅವರ.
ಒಂದು ಒಂದು ವೈಯಕ್ತಿಕವಾದದ್ದು ಮತ್ತೆ
ಕೇಳಿ ಕೇಳಿ ಕೇಳಿ
ಯಾಕೆಂದ್ರೆ ನಿಮ್ಮದೇ ಪಕ್ಷ ಆಡಳಿತ ಇದೆ, ಪಾರ್ಟಿ ಆಫೀಸ್ ಇದು ಬಾಡಿಗೆ ಕಟ್ಟಿ ಸುಮಾರು ದಿನ ಆಯ್ತು.
ಯಾವ್ದಾ
ಅದರಲ್ಲಿ ನಿಮ್ಮ party Congress party office ಹಾ ಅದಲ್ಲ, ಹಂಗಿರುವಾಗ
office? ಆಯ್ತಾಯ್ತು, ಸಂಸ್ಥೆಯವ್ರಿಗೂ ನಮಗೂ ಇರುವಂಥ ಬಾಂಧವ್ಯ ಚಿಂತೆ ಮಾಡೋಕ್ಕೋಗ್ಬಿಡಿ ಬಿಡಿ.
ಬಾಂಧವ್ಯ ಪ್ರತಿ ಸರಿ ನೋಟಿಸ್ ಬರ್ತಾ ಇದೆ ನಿಮ್ಗೆ.
ಅದ ಇದು ಮಾಡ್ತಾ ಆಯ್ತು ಆಯ್ತು, ಬರಲಿ ಬರಲಿ ಬರಲಿ. ಅಂದರೆ ರಾಷ್ಟ್ರಗೀತೆಗೆ ರಾ ಅಟ್ಲೀಸ್ಟ್ ರಾಷ್ಟ್ರಗೀತೆ ನ್ಯಾಷನಲ್ ಅಂತ ರಾಷ್ಟ್ರಗೀತೆ ಅನ್ನಾಗ
ಆಡ್ತಾರೆ ಅಂತ ನಿಂತಿದ್ರು, ಆಡ್ಲಿಲ್ಲ. ಆಡ್ಲವ್ರು.
ಅಲ್ಲ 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 ಆಡ ಅಲ್ಲ ಅಲ್ಲ ಆಡಗಂಟ ಇವರು
ನೀವು ಆಡಿಸ್ಬೇಕಾಗಿತ್ತು, ಆಡಿಸ್ಬೇಕಾಗಿತ್ತು ಸರ್.
ಪ್ರಾರಂಭ ಮಾಡಿದ್ರು, ಪ್ರಾರಂಭ ಮಾಡಿದಾಗಲೇ ಹೊರಟ್ಬಿಟ್ರು ಅವರು.
ಹೌದು, ಕರೆಕ್ಟ್ ಸರ್, ಕರೆಕ್ಟ್. ಅದಲ್ಲ, ಈಗ ರಾಷ್ಟ್ರಪತಿ ರಾಜ್ಯಪಾಲರು ಅವತ್ತು ನಡ್ಕೊಂಡಿದ್ದು ಸರಿ, ಇವತ್ತು ನಡ್ಕೊಂಡಿದ್ದು ತಪ್ಪು ಅಂದ್ರೆ ಅದೆಂಗೆ ಸಾಧ್ಯ? ಈ ಬಗ್ಗೆ ನೀತಿ ಅಲ್ವಾ ನಿಮ್ದು?
ರಾಷ್ಟ್ರಗೀತೆ ವಿಚಾರಕ್ಕೆ ಸಂಬಂಧಪಟ್ಟಾಗ ಮಾತ್ರ ಮಾತಾಡ್ತಾ ಇದ್ದೀವಿ.
ಈಗ ಹೇಳಿದ್ರಲ್ಲ ನೀವು, ಹೇಳಿದ್ರಲ್ಲ, ರಾಜ್ಯಪಾಲರು ಬಂದು ಸದನದ ಗೌರವವನ್ನ ಕಾಪಾಡೋ ನಿಟ್ಟಿನಲ್ಲಿ ಅವರು ಬಂದು ಮಾತಾಡ್ಬೇಕು, ಇಷ್ಟೇ ಮಾತಾಡ್ಬೇಕು, ಹಿಂಗೆ ಮಾತಾಡ್ಬೇಕು, ಯಾವುದೇ ಸಂವಿಧಾನದಲ್ಲಿ ಇಲ್ಲ, ಶಾಲ್ವೆನಲ್ಲಿ ಇಲ್ಲ ಅದು
ಉಳಿದದ್ದು ಸಾಂವಿಧಾನಿಕವಾಗಿ ಸಾಂವಿಧಾನಿಕವಾಗಿಯೇ ಸಂಪ್ರದಾಯ ಏನಿದೆ, ರಾಜ್ಯ ಸರ್ಕಾರದ ನೀತಿಗಳನ್ನು ರಾಜ್ಯಪಾಲರು ಮಾಡ್ತಕ್ಕಂಥದ್ದು
ಇಲ್ವಲ್ಲ. ಸರ್ಕಾರ ಮಾಡಿಕೊಟ್ಟಿದ್ದು ಓದ್ಲೇಬೇಕು ಅಂತ ನಿಯಮ ಇಲ್ಲ. ಅವರು ಭಾಷಣ ಮಾಡ್ಬೇಕು, ಭಾಷಣ ಮಾಡದೆ ಹೋದ್ರೆ ಸಂವಿಧಾನದ ತೊಡಕು ಉಂಟಾಗುತ್ತೆ, ಕರೆಕ್ಟ್ ಹೌದಾ? ಮಾತಾಡಿ ಅವ್ರ ಶಾಲುವಿನಲ್ಲಿ ಏನಿದೆ ಅದನ್ನೇ ಓದ್ಬೇಕು ಅಂತಿಲ್ಲ.
ಒಟ್ಟಾರೆಯಾಗಿ ನಾವು ಈ ರಾಜ್ಯಪಾಲರ ರಾಷ್ಟ್ರಗೀತೆಯ ಅವಮಾನ ಮಾಡಿದ್ರು ಅಂತಕ್ಕಂಥದ್ದನ್ನು ನಾವು ಖಂಡಿಸ್ತೀವಿ.
ಸುಮ್ಮನೆ ಹೆಂಗ ಅವಮಾನ ಮಾಡಿದ್ರು? ಅವಮಾನ ಹೆಂಗ್ ಮಾಡಿದ್ರು?
ರಾಷ್ಟ್ರಗೀತೆ ರಾಷ್ಟ್ರಗೀತೆಗೆ ಅವಮಾನ ಮಾಡಿದ್ರು
ಅವರು ಹಾಗಾದ್ರೆ ಅವಮಾನ ಮಾಡಿದಾಗ ಅದನ್ನು ನೀವು ಖಂಡಿಸ್ಬೇಕಾಗಿತ್ತಲ್ಲ. ಇದೇ ಮುಖ್ಯಮಂತ್ರಿಗಳಾಗಿದ್ದವರು ಸಿದ್ದರಾಮಯ್ಯನವರು, ಹೌದು ಅವರು ಮಾಡಿದ್ದೆ ಸರಿ, ಅವರು ರಾಜ್ಯದ ಏಜೆಂಟ್ರಲ್ಲ ಅಂದಿದ್ರು.
ಗೊತ್ತಿಲ್ಲ ಅವತ್ತು ಅವತ್ತು
ಹಾಗಾದ್ರೆ ಇವತ್ತು ರಾಜ್ಯದ ಏಜೆಂಟ್ರಾ?
ಅದೇ ಅವತ್ತಿನ ದಿನಮಾನಗಳ ಆವತ್ತಿನ ದಿನಮಾನಗಳಲ್ಲಿ ನೀವೇನು ದಾಖಲೆ ಹೇಳ್ತಾ ಇದ್ದೀರಿ, ಅದಕ್ಕೆ ಸಂಬಂಧಪಟ್ಟಂಗೆ ಬಹುಶಃ ರಾಷ್ಟ್ರಗೀತೆ ವಿಚಾರ ಬಂದಿಲ್ಲ ಅಂತ ಅನ್ಕೋತೀವಿ. ಈಗ ರಾಷ್ಟ್ರಗೀತೆ ವಿಚಾರ ಬಂದಿರೋದಕ್ಕಷ್ಟೇ ನಮ್ಮ ಕಟು ಟೀಕೆ ಅಂತಕ್ಕಂಥದ್ದನ್ನು ಹೇಳ್ತಾ ಸುರೇಶ್ ಗೌಡರು ಸಂಬಂಧಪಟ್ಟಂಗೆ.
ಹೇಳಕ್ಕಾಗ ಇವತ್ತಿನ ಹೇಳಕ್ಕಾಗಲ್ಲ ಎಲ್ಲಾನು.
ಸ್ವರ್ಣ ಇದು ಬಾಂಧವ್ಯಗಳ ಬೆಸುಗೆ.